ಗುರು, ನಾನು ಅಯೋಧ್ಯೆಗೆ ಬಂದಿದ್ದೀನಿ ಗುರು. ಈಗ ನೋಡಿ, ಅಯೋಧ್ಯೆಗೆ ಬಸ್ನಲ್ಲಿ ಇಳಿದು ಬಂದು ಇದರಲ್ಲಿ ಸ್ಟೇಷನ್ ಮಾರ್ಕೆಟ್ದಲ್ಲಿ ಬಂದು ಆಟೋ ರಿಕ್ಷಾ ಹಿಡಿದೆವು. AyodhyaShriRamMandir ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆವು. ಒಳ್ಳೆ ಈ ನಮ್ಮ ಮೋದಿಜಿಯವರು ಎಷ್ಟೊಂದು ಶ್ರಮಪಟ್ಟಿದ್ದಾರೆ ನೋಡಿ. ಎಂದೆಂದೂ ಹಿಂದೆ ಮುಂದೆನ ಇಂಥ ಒಳ್ಳೆಯ ಕೆಲಸವನ್ನು ಮಾಡಿದ್ದು ನಾನು ಕೇಳಿದ್ದಿಲ್ಲ. ಒಳ್ಳೆಯ ಒಂದು ಹೆಸರಾದಂಥ ಶ್ರೀರಾಮ ಮಂದಿರ ಕಟ್ಟಡ ಮಾಡ್ತಾ ಇದ್ದಾರೆ ನೋಡಿ. ಈಗ ಉದ್ಘಾಟನೆ ಆಗ್ಯದ, ಆದ್ರೂ ಇನ್ನೂ ನಾಲ್ಕು ವರ್ಷ ಬೇಕು. ನಾಲ್ಕು ವರ್ಷದಲ್ಲಿ ಪೂರ್ಣ ಆಗುವಂಥ ಈ ದೇವಸ್ಥಾನ ರಾಮ ಮಂದಿರ ಟೆಂಪಲ್ ಅಯೋಧ್ಯೆ ನೋಡಿ. ಏನು ಅದು ಕಲ್ಲಿನಲ್ಲಿ ಶಿಲ್ಪಕಲೆ ಅಷ್ಟೊಂದು ನೋಡೋಕ್ಕೆ ಕಣ್ಣು ಸಾಲಲಾರದು. ಶಿಲ್ಪಕಲೆ ಒಂದು ಕಲ್ಲಿನ ಮೇಲೂ
ಶ್ರೀರಾಮ್ ರಾಮ ಮಂದಿರ. ಇಂದಿನ ನಮ್ಮ ಪ್ರಯಾಣ ರಾಮ ಮಂದಿರಕ್ಕೆ ಆಗಮಿಸಿದ್ದೆವು. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ರಾಮ ಮಂದಿರ ಯಾವುದೇ ಎಲ್ಲ ಚರಿತ್ರೆಯನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ ತಮ್ಮೆಲ್ಲರಿಗೂ. ನೋಡಿ, ರಾಮ ಮಂದಿರ ಮ- ನಮ್ಮ ಮೋದಿಜಿಯವರು ಕಟ್ಟಿದ್ದು.
ಒಂದೇ ಒಂದು ಕಲ್ಲು ಮೇಲೂ ಪ್ಲೇನಾಗಿಲ್ಲ, ಅಷ್ಟೊಂದು ಶ್ರಮ ಪಡ್ತಾ ಇದ್ದಾರೆ.
ಒಳ್ಳೆ ಪ್ಲೇಸು ನೋಡುವತಕ್ಕ.
ಶ್ರೀರಾಮ ಮಂದಿರ ಅಯೋಧ್ಯೆ ದೇವಸ್ಥಾನ ಕಟ್ಟಡ ಮಾಡೋಕ್ಕೆ ಕಣ್ಣು ಸಾಲಲಾರ್ದು ನೋಡಿ. ಅಯೋಧ್ಯೆ ರಾಮದಲ್ಲಿ ರಾಮ ಸೀತಾ ಮದುವೆ ಆದ ಮೇಲೆ ಕನಕಪದಲ್ಲಿ ಕನಕಪದಲ್ಲಿ ವಾಸ ಆಗಿದ್ದರು. ಇದು ರಾಮ ಮಂದಿರ ಅಂದರೆ ಅವನ ಜನ್ಮಸ್ಥಳ, ಅವನು ಹುಟ್ಟಿದ ಊರು ಕನಕಪದದಲ್ಲಿ ವಾಸವಾಗಿದ್ದರು. ಅವನ ಹುಟ್ಟಿದ ಊರು ಕನಕಪು ಕನಕ ಪದದಲ್ಲಿ ರಾಮ ಮಂದಿರ ಅಷ್ಟೊಂದು ಹೀಗೆ ಒಂದು ಹಿಂದಿನ ಕಾಲದಲ್ಲಿ ಏನು ಚರಿತ್ರೆ ಆಗ್ಯದ ಅಷ್ಟೊಂದು ಖುಷಿ ಖುಷಿಲೇ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಜನಿಸಿದರು. ಅಷ್ಟೊಂದು ಜನ್ ಅಯೋಧ್ಯೆಯಲ್ಲಿ ಇಂಥ ರಾಜ್ಯದಲ್ಲಿ ನಮ್ಮ ಇಂಡ್ಯಾದಲ್ಲಿ ಆದಂಥ ಒಂದು AyodhyaShriRamMandir ಕಟ್ಟಡ ಆಗ್ಬೇಕಾದ್ರೆ ಅಷ್ಟೊಂದು ಶಕ್ತಿ ಇರಬೇಕಾದ್ರೆ ಆ ಮೋದಿ ಹತ್ರನೇ ಇದೆ, ನಮ್ಮ ಮೋದಿ ಸರ್ ಹತ್ರನೇ. ಅಷ್ಟೊಂದು ಒಳ್ಳೆ ಎಲ್ಲೆಲ್ಲಿ ಕಲ್ಲು ತಗೊಂಡು ಬಂದಾರ ನೋಡಿ. ನೇಪಾಳದಿಂದ ತಂದಾರ, ರಾಜಸ್ಥಾನದಿಂದ ತಂದಾರ, ಒಂದು ಸಾವಿರದ ನೂರು ಕಿಲೋಮೀಟ್ರ್.